ಒಂದು ಮತಗಟ್ಟೆಯಲ್ಲಿ ಚುನಾವಣೆ ಯಶಸ್ವಿಯಾಗಿ ನಡೆಸಬೇಕಾದರೆ ಅಲ್ಲಿರ್ತಕ್ಕಂಥ ಪಿ ಆರ್ ಒ ಮತ್ತು ಎ ಪಿ ಆರ್ ಒಗಳ ಕರ್ತವ್ಯ ಅತಿ ಪ್ರಾಮುಖ್ಯತೆಯನ್ನು ಹೊಂದಿದೆ. ಪಿ ಆರ್ ಒ ಕರ್ತವ್ಯ ಬಗ್ಗೆ ನಾವು ತಿಳಿದುಕೊಂಡಾಗ, ಪಿ ಆರ್ ಒ ಅಥವಾ ಪ್ರೊಸೀಡಿಂಗ್ ಅಧಿಕಾರಿ ಮತಗಟ್ಟೆಯ ಸಂಪೂರ್ಣ ಪ್ರಭಾರವನ್ನು ಹೊಂದಿರುತ್ತಾರೆ. ಚುನಾವಣಾ ಮುನ್ನಾ ದಿನದಂದೇ ಅವರು ಮಸ್ಟರಿಂಗ್ ಕೇಂದ್ರಗಳಿಂದ ಎಲ್ಲ ಸಾಮಗ್ರಿಗಳನ್ನು ಪಡೆದುಕೊಂಡು ಅವುಗಳ ತಪಾಸಣೆಯನ್ನು ಮಾಡಿಕೊಂಡು ಅವರಿಗೆ ನೀಡಿರ್ತಕ್ಕಂಥ ನಿರ್ದಿಷ್ಟ ಮತಗಟ್ಟೆಗೆ ಬಂದು ಎಲ್ಲ ವ್ಯವಸ್ಥೆಗಳನ್ನು ಪರಿಶೀಲನೆ ಮಾಡಿಕೊಂಡು ಮತದಾನದ ಕಂಪಾರ್ಟ್ಮೆಂಟನ್ನು ಅಂದೇ ತಯಾರಿಸಿಕೊಳ್ಳಬೇಕು. ಮರುದಿನ ಬೆಳಗ್ಗೆ ಮತದಾನ ಪ್ರಾರಂಭವಾಗುವ ಒಂದು ಗಂಟೆ ಮುಂಚೆ ಎಲ್ಲ ಪೋಲಿಂಗ್ ಏಜೆಂಟರ ಮುಂದೆ ಮತಪೆಟ್ಟಿಗೆ ಅಥವಾ ಬ್ಯಾಲೆಟ್ ಬಾಕ್ಸ್ ಅನ್ನು ಸೀಲ್ ಮಾಡಬೇಕು. ಮತದಾನವು ಪ್ರಾರಂಭವಾಗುವುದಕ್ಕೆ ಮೊದಲು ಪ್ರಿಸೈಡಿಂಗ್ ಅಧಿಕಾರಿಯವರಿಂದ ಘೋಷಣೆಯನ್ನು ಮಾಡಬೇಕು. ಪೋಲಿಂಗ್ ತಂಡದ ಎಲ್ಲ ಸದಸ್ಯರುಗಳು ಮತದಾನ ಆರಂಭವಾಗುವುದಕ್ಕೆ ಸಾಕಷ್ಟು ಮುಂಚಿತವಾಗಿ ಸನ್ನದ್ಧರಾಗಿರುವಂತೆ ಮತ್ತು ಎಲ್ಲ ಸಾಮಗ್ರಿಗಳು ಮತ್ತು ದಾಖಲೆಗಳನ್ನು ಸಿದ್ಧವಾಗಿಟ್ಟುಕೊಂಡು ನಿಗದಿಪಡಿಸಿದ ಸಮಯಕ್ಕೆ ಮತದಾನವನ್ನು ಪ್ರಾರಂಭಿಸಲು ಸಿದ್ಧವಾಗಿರುವಂತೆ ಖಚಿತಪಡಿಸಿಕೊಳ್ಳಬೇಕು. ಪೋಲಿಂಗ್ ತಂಡದ ಯಾರೇ ಸದಸ್ಯರು ಅಥವಾ ಯಾರೇ ಪೋಲಿಂಗ್ ಏಜೆಂಟರು ಮತಗಟ್ಟೆಯ ಒಳಗಡೆ ಅಡ್ಡಾಡುವುದನ್ನು ತಡೆಯುವುದು ಮತ್ತು ತಮಗೆ ಹಂಚಿಕೆ ಮಾಡಲಾದ ಆಸನಗಳಲ್ಲಿ ಕುಳಿತುಕೊಳ್ಳುವಂತೆ ಮಾಡುವುದು. ಮತದಾನವು ಆರಂಭಿಸುವುದಕ್ಕೆ ನಿಗದಿಪಡಿಸಲಾದ ಸಮಯಕ್ಕೆ ಸರಿಯಾಗಿ ವಾಸ್ತವಿಕ ಮತದಾನವನ್ನು ಪ್ರಾರಂಭಿಸುವುದು. ಮತದಾನ ನಡೆಯುತ್ತಿರುವ ಅವಧಿಯಲ್ಲಿ ಮತದಾರರ ಚಲನವಲನಗಳ ಮೇಲೆ ತೀವ್ರ ನಿಗಾ ಇಡುವುದು ಮತ್ತು ಎಚ್ಚರಿಕೆ ಹಾಗೂ ಜಾಗರೂಕತೆಯಿಂದಿರುವುದು. ಹೀಗೆ ಮಾಡುವುದರಿಂದ ಯಾರೇ ಮತದಾರನು ಚುನಾವಣೆಗೆ ಮತ ನೀಡದೆ ಹೊರಗೆ ಹೋಗಲು ಸಾಧ್ಯವಾಗುವುದಿಲ್ಲ. ಮತದಾನವು ಸಾಮಾನ್ಯವಾಗಿ ಚುರುಕಾಗಿರುವ ಮತದಾನ ಆರಂಭದ ಅವಧಿಯಲ್ಲಿ ಪೋಲಿಂಗ್ ತಂಡದ ಯಾರೇ ಸದಸ್ಯನು ತನಗೆ ಹಂಚಿಕೆ ಮಾಡಲಾದ ಕರ್ತವ್ಯಗಳಲ್ಲಿ ಯಾವುದೇ ಸೋಮಾರಿತನವನ್ನು ತೋರಿಸುತ್ತಿಲ್ಲವೆಂದು ಖಚಿತಕೊಡು ಖಚಿತಪಡಿಸಿಕೊಳ್ಳುವುದು. ಮತದಾರರು ಯಾವುದೇ ರೀತಿಯ ಅಕ್ರಮವನ್ನು ಎಸಗಿಲ್ಲ ಎಂಬುದನ್ನು ಆಗಿಂದಾಗ್ಗೆ ಖಚಿತಪಡಿಸಿಕೊಳ್ಳುವುದು. ಹೀಗೆ ಹತ್ತು ಹಲವು ವಿಶೇಷವಾಗಿರ್ತಕ್ಕಂಥ ಅಧಿಕಾರವನ್ನು ಪಿ ಆರ್ ಅವರು ಹೊಂದಿರುತ್ತಾರೆ. ನಂತರ ಮತದಾನ ಕೊನೆಯಲ್ಲಿ ಘೋಷಣೆಯನ್ನು ಮಾಡುತ್ತಾ ಮತದಾನದ ಪೆಟ್ಟಿಗೆಯನ್ನು ಸೀಲ್ ಮಾಡಬೇಕು. ನಂತರ ಮತಪತ್ರದ ಲೆಕ್ಕವನ್ನು ಏಜೆಂಟರಿಗೆ ನೀಡಿ ಅವುಗಳನ್ನು ರಿಟರ್ನಿಂಗ್ ಆಫೀಸರ್ಗೆ ತಲುಪಿಸಬೇಕು. ಇದು ಪಿ ಆರ್ ಒ ಕರ್ತವ್ಯಗಳು. ಇನ್ನು A P R O A P R ಒಂದು ಮತಗಟ್ಟೆಯ ಪ್ರಥಮ ಪೋಲಿಂಗ್ ಅಧಿಕಾರಿಯಾಗಿರುತ್ತಾರೆ. ಮೊದಲನೇ ಪೋಲಿಂಗ್ ಆಫೀಸರ್ ಬಳಿ ಮತದಾರರ ಅಧಿಕೃತ ಪಟ್ಟಿ ಇರುತ್ತದೆ ಮತ್ತು ಮತದಾರರನ್ನು ಗುರುತಿಸುವುದಕ್ಕೆ ಇವರು ಹೊಣೆಗಾರರಾಗಿರುತ್ತಾರೆ.
ಮತಗಟ್ಟೆಯನ್ನು ಪ್ರವೇಶಿಸಿದ ಮೇಲೆ ಮತದಾರರು ನೇರವಾಗಿ ಮೊದಲನೇ ಪೋಲಿಂಗ್ ಆಫೀಸರ್ ಬಳಿ ಹೋಗುತ್ತಾರೆ. ಮೊದಲನೇ ಪೋಲಿಂಗ್ ಆಫೀಸರು ಮತದಾರನ ಗುರುತಿನ ಬಗ್ಗೆ ಸ್ವತಃ ಮನವರಿಕೆ ಮಾಡಿಕೊಳ್ಳಬೇಕು. ನಂತರ ಅವರ ಕ್ರಮ ಸಂಖ್ಯೆ ಮತ್ತು ಅವರ ಹೆಸರನ್ನು ಜೋರಾಗಿ ಪೋಲಿಂಗ್ ಏಜೆಂಟರಿಗೆ ಹೇಳುವಂತೆ ಹೇಳಬೇಕು. ಇನ್ನು ಎರಡನೇ ಪೋಲಿಂಗ್ ಆಫೀಸರ್ನ ಕರ್ತವ್ಯ ಅಂತ ಹೇಳಿದಾಗ, ಮೊದಲನೇ ಪೋಲಿಂಗ್ ಆಫೀಸರ್ ಬಳಿ ಅಳಿಸಲಾಗದ ಶಾಯಿಯೂ ಇರುತ್ತದೆ. ಮೊದಲನೇ ಪೋಲಿಂಗ್ ಆಫೀಸರ್ನು ಮತದಾರನು ಗುರುತಿಸಿದ ನಂತರ ಎರಡನೇ ಪೋಲಿಂಗ್ ಆಫೀಸರ್ನ ಮತದಾರನ ಎಡ ಬೆರಳಿನ ಮೇಲೆ ಅಳಿಸಲಾಗದ ಶಾಯಿಯನ್ನು ಅಥವಾ ಯಾವುದೇ ಚಿಹ್ನೆ ಅಥವಾ ಗುರುತಿದೆಯೇ ಎಂಬುದನ್ನು ನೋಡುವ ಸಲುವಾಗಿ ಎಡ ಮತದಾರನ ಎಡ ತೋರು ಬೆರಳುಗಳನ್ನು ಪರೀಕ್ಷಿಸಬೇಕು. ಅನಂತರ ಮತದಾರನ ಎಡಗೈ ತೋರು ಬೆರಳಿನ ಉಗುರಿನ ಮೇಲ್ಭಾಗದಿಂದ ಎಡಗೈ ತೋರು ಬೆರಳಿನ ಮೊದಲನೇ ಸಂಧಿಯವರೆಗೆ ಅಳಿಸಲಾಗದ ಶಾಯಿಯ ಗೆರೆಯನ್ನು ಹಾಕಬೇಕು. ಎರಡನೇ ಪೋಲಿಂಗ್ ಆಫೀಸರ್ ಬಳಿ ಪ್ರಪತ್ರ ಮೂವತ್ತೆಂಟು ಮತದಾರರ ರಿಜಿಸ್ಟರ್ ಸಹ ಇರುತ್ತದೆ. ಗುರುತಿಸಲಾದ ಮತ್ತು ಮತಗಟ್ಟೆಯಲ್ಲಿ ಮತ ಚಲಾಯಿಸಿದ ಮತದಾರರ ಸರಿಯಾದ ಲೆಕ್ಕವನ್ನು ಆ ರಿಜಿಸ್ಟರ್ನಲ್ಲಿ ಇಡುವುದು ಇವರ ಹೊಣೆಗಾರಿಕೆ. ಇವರು ಮತದಾರರಿಗೆ ಮತ ಚಲಾಯಿಸುವುದಕ್ಕೆ ಅವಕಾಶ ನೀಡುವುದಕ್ಕೆ ಮೊದಲು ಪ್ರತಿಯೊಬ್ಬ ಮತದಾರನ ಸಹಿ ಅಥವಾ ಎಡಗೈ ತೋರುಬೆರಳಿನ ಗುರುತನ್ನು ರಿಜಿಸ್ಟರ್ನಲ್ಲಿ ತೆಗೆದುಕೊಳ್ಳಬೇಕು. ಮತದಾರನ ವಿವರಗಳನ್ನು ಮತದಾರರ ರಿಜಿಸ್ಟರ್ನಲ್ಲಿ ದಾಖಲಿಸಿಕೊಂಡು ನಂತರ ಅವರ ಪ್ರತಿಯೊಬ್ಬ ಮತದಾರನಿಗೂ ಒಂದು ಮತದಾರರ ಚೀಟಿಯನ್ನು ನೀಡಬೇಕು. ಆದರೆ ಮತದಾರನಿಗೆ ಮತದಾರರ ಚೀಟಿಯನ್ನು ನೀಡುವುದಕ್ಕೆ ಮೊದಲು ಆತ ಅಳಿಸಲಾಗದ ಶಾಯಿಯ ಗುರುತನ್ನು ಮಾಡುತ್ತಾನೆ. ಗುರುತು ಮಾಡಿದ ನಂತರ ಸಾಕಷ್ಟು ಸಮಯ ಆಗಿದೆ ಎಂದು ಖಚಿತಪಡಿಸಿಕೊಳ್ಳಬೇಕು. ಇದರಿಂದ ಆ ವೇಳೆಗೆ ಶಾಯಿ ಗುರುತು ಒಣಗಿರುತ್ತದೆ. ನಂತರ ಮತದಾರರ ರಿಜಿಸ್ಟರ್ನಲ್ಲಿ ಸಹಿ ಅಥವಾ ಹೆಬ್ಬೆರಳಿನ ಗುರುತನ್ನು ಪಡೆದುಕೊಳ್ಳಬೇಕು. ಮತದಾರನು ಮತಗಟ್ಟೆಯನ್ನು ಬಿಡುವುದಕ್ಕೆ ಮುಂಚೆ ಅಳಿಸಲಾಗದ ಶಾಯಿಯ ಗುರುತನ್ನು ಒಣಗಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳಬೇಕು. ಇನ್ನು ಮೂರನೇ ಪೋಲಿಂಗ್ ಅಧಿಕಾರಿಯ ಕರ್ತವ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೂರನೇ ಪೋಲಿಂಗ್ ಆಫೀಸರ್ ಇವರು ಎರಡನೇ ಪೋಲಿಂಗ್ ಅಧಿಕಾರಿಯ ಕುಳಿತುಕೊಳ್ಳುವ ಮೇಜಿನಲ್ಲಿ ಕುಳಿತುಕೊಳ್ಳಬೇಕು. ಎರಡನೇ ಪೋಲಿಂಗ್ ಆಫೀಸರ್ ನೀಡಿದ ಮತದಾರರ ಚೀಟಿಯ ಆಧಾರದ ಮೇಲೆ ವೋಟಿಂಗ್ ಕಂಪಾರ್ಟ್ಮೆಂಟ್ನೊಳಗೆ ಹೋಗಲು ಮತದಾರನಿಗೆ ಅನುಮತಿ ನೀಡಬೇಕು ಹಾಗೂ ಅವರು ಮತ ಚಲಾಯಿಸಿದ ನಂತರ ಮತಪೆಟ್ಟಿಗೆಯಲ್ಲಿ ಹಾಕಿದ್ದಾರೆ ಎಂಬುದನ್ನು ಪರೀಕ್ಷಿಸಿಕೊಳ್ಳಬೇಕು. ಇದು ಮೂರನೇ ಅಧಿಕಾರಿಯ ಕರ್ತವ್ಯವಾಗಿರುತ್ತದೆ.